ಈಚೆಗೆ ಸುಮಾರು ಎರಡು ಸಾವಿರದ ಹದಿನೈದರ ನಂತರ ನಮ್ಮ ಮಲೆನಾಡಿನ ರೈತರಿಗೆ ಮುಳುಗಡೆ ಸಂತ್ರಸ್ತರ ವಿರುದ್ಧ ಅರಣ್ಯ ಹಕ್ಕು ಕಾಯ್ದೆ ಅನ್ವಯ ಜಮೀನು ಪಡೆಯಲಿಕ್ಕೆ ಅರ್ಜಿ ಹಾಕಿದವರ ವಿರುದ್ಧ ಇಡೀ ಮಲೆನಾಡಿನ ರೈತರ ವಿರುದ್ಧ ನ್ಯಾಯಾಲಯದ ಆದೇಶದ ಹೆಸರಲ್ಲಿ ಸರ್ಕಾರ ವಸ್ತುನಿಷ್ಠವಾಗಿ ಕೋರ್ಟಿಗೆ ಸರಿಯಾದ ಮಾಹಿತಿ ಕೊಡದೇ ಇರೋದ್ರಿಂದ ಹಲವು ತೀರ್ಪುಗಳು ಮಲೆನಾಡಿನ ಜನರಿಗೆ ಆಘಾತ ಕೊಡುವಂಥವು ಆಗಿದೆ ಹಿಂದೆ ಬಿ ಜೆ ಪಿ ಭಾರತೀಯ ಜನತಾ ಪಕ್ಷ ರಾಜ್ಯದಿಂದ ಕೇಂದ್ರದವರೆಗೂ ಅಧಿಕಾರದಲ್ಲಿದ್ದಾಗ ಹತ್ತಾರು ಪ್ರತಿಭಟನೆಗಳನ್ನು ಧರಣಿಗಳನ್ನೆಲ್ಲ ಮಾಡಿದ್ವಿ ನಾವು ಶಿಕಾರಿಪುರದಲ್ಲಿ ಎಂ ಪಿ ಮನೆಗೆ ಚಲೋ ಅಂತ ಹೇಳಿ ಮೂರು ಸಾವಿರ ಜನ ಎಂ ಪಿ ಮನೆಗೆ ಹೋಗಿ ನಮ್ಮ ಸಮಸ್ಯೆಗಳು ಬಗೆಹರಿಸಿ ಇವತ್ತು ಅಧಿಕಾರ ಇದೆ ಅಂತ ಅವರಿಗೆ ಮನವಿ ಕೊಟ್ಟು ಆಗ್ರಹ ಮಾಡಿದ್ವಿ ನಮ್ಮ ಆಗ್ರಹನ ಪರಿಗಣಿಸೋ ಬದಲಾಗಿ ಚಳುವಳಿ ಮಾಡಿದವ್ರ ಮೇಲೆ ಶಾಂತಿ ಭಂಗದ ಮೊಕದ್ದಮೆ ನನಗೆ ಹಾಕಿ ಶಿಕಾರಿಪುರ ಕೋಟಿಗೆ ಓಡಾಡ್ತಿದ್ದೀನಿ ಅದು ಮುಗೀತು ಕೊನೆಗೆ ಒಂದು ವರ್ಷ ಚುನಾವಣೆಗೂ ಮುಂಚೆ ಈಗ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವ್ರು ಪಾದಯಾತ್ರೆ ನಡೆಸಿದರು ಮಲೆನಾಡಿನ ಮುಳುಗಡೆ ರೈತರದ್ದು ಮತ್ತು ಅರಣ್ಯ ಭೂಮಿ ಸಮಸ್ಯೆ ಬಗೆಹರಿಸಬೇಕು ಅಂತ ಪಾದಯಾತ್ರೆ ಆಯನೂರಿಂದ ಶಿವಮೊಗ್ಗ ಮಾಡಿದ್ರು ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆವಾಗ ವಿರೋಧ ಪಕ್ಷದ ನಾಯಕರಾಗಿದ್ದರು ಡಿ ಕೆ ಶಿವಕುಮಾರ್ ಪಕ್ಷದ ಅಧ್ಯಕ್ಷರಾಗಿದ್ದರು ನಾವು ಅಧಿಕಾರಕ್ಕೆ ಬಂದರೆ ತಕ್ಷಣ ಶಿವಮೊಗ್ಗ ಜಿಲ್ಲೆ ಸೇರಿದಂಗೆ ಮಲೆನಾಡಿನ ಜಿಲ್ಲೆಗಳ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ತಕ್ಷಣ ಕ್ರಮ ಕೈಗೊಳ್ತೀವಿ ಅನ್ನೋ ಮಾತನ್ನ ಭರವಸೆಯನ್ನು ಹತ್ತು ಸಾವಿರ ಜನರ ಎದುರುಗಡೆ ಶಿವಮೊಗ್ಗದಲ್ಲಿ ಕೊಟ್ಟಿದ್ದರು ನಾನು ಸಹ ಮಲೆನಾಡು ರೈತರ ಸಮಸ್ಯೆ ಅಧ್ಯಯನ ಸಮಿತಿ ಮೆಂಬರ್ ಅಂತ ಕೆ ಪಿ ಸಿ ಸಿ ಅಧ್ಯಕ್ಷರು ಮಾಡಿದರು ನಾನು ಸಹ ವರದಿ ಕೊಟ್ಟಿದ್ದೀನಿ ಚಿಕ್ಕಮಗಳೂರು ಉಡುಪಿ ಕೊಡಗು ದಕ್ಷಿಣ ಕನ್ನಡ ಮಂಗಳೂರು ಉಡುಪಿ ಎರಡು ಸಪ್ರೇಟ್ ರಾಜ್ಯಗಳು ಕಾರವಾರ ಜಿಲ್ಲೆ ಎಲ್ಲ ಸಮಸ್ಯೆಗಳನ್ನು ಅವ್ರು ಗಮನಕ್ಕೆ ಕೊಟ್ವಿ ಒಂದೂವರೆ ವರ್ಷ ಆಯ್ತು ಸರ್ಕಾರ ಬಂದು ಪಾದಯಾತ್ರೆ ಮಾಡಿದ ಮನುಷ್ಯ ಮಧು ಬಂಗಾರಪ್ಪನೂ ಸೊನ್ನೆ ಆಗಿದ್ದಾರೆ ಸೊನ್ನೆ ಮಲೆನಾಡಿನ ರೈತರ ಸಮಸ್ಯೆಯನ್ನು ಇವರು ಏನಾರು ಉಸ್ತುವಾರಿ ಸಚಿವರಾಗಿ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಒತ್ತಡ ಮಾಡಿ ಮಾಡಿದ್ರ ಅಂದ್ರೆ ಏನೂ ಮಾಡಲಿಲ್ಲ ಮುಖ್ಯಮಂತ್ರಿಗಳು ಅಧಿಕಾರ ಪಡೆದ್ರು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದ್ರೂ ಮಾತು ಕೊಟ್ಟಿದ್ದನ್ನು ಮರ್ದೆ ಮರ್ತೆ ಬಿಟ್ರು ಈಗಂತೂ ಮೂಡಿಲ್ಲ ಅವರಿಗೆ ಮೂಡ ಹಗರಣ ಆಗಿ ಮೂಡಿಲ್ಲ ಇವರಿಗೆ ಕೆಲಸ ಮಾಡೋ ಮನಸ್ಸಿಲ್ಲ ಯಾವ ಕೆಲಸಗಳು ಇವತ್ತು ಆಗ್ತಾಯಿಲ್ಲ ಗಂಭೀರವಾದ ಸಮಸ್ಯೆ ನಮ್ಮ ಜನರಿಗೆ ತಲೆದೋರಿದೆ ಇವತ್ತು ಈ ನಮ್ಮ ಅರಣ್ಯ ಮಂತ್ರಿ ಇದ್ದಾರೆ ರಾಜ್ಯದಲ್ಲಿ ಆ ಅರಣ್ಯ ಮಂತ್ರಿಗೆ ಮಲೆನಾಡಿನ ಜನರ ಸಮಸ್ಯೆ ಬಗ್ಗೆ ಕಷ್ಟದ ಬಗ್ಗೆ ಒಂದು ಕಾಳು ಸಹ ಅರಿವಿಲ್ಲ ಮಲೆನಾಡಿನ ಜನರು ಪಾಲಿಗೆ ಒಂಥರ ರಾಕ್ಷಸನ ರೀತಿಯಲ್ಲೇ ಆ ಮನುಷ್ಯ ಮಾತಾಡ್ತಿದ್ದಾರೆ ಇವತ್ತು ಅರಣ್ಯ ಮಂತ್ರಿ ಮಲೆನಾಡ ಜನರಿಗೆ ರಾಕ್ಷಸ ಒಬ್ಬ ರಾಜ್ಯದ ಮಂತ್ರಿ ಅಂದರೆ ಕೇವಲ ಯಾವುದೋ ಅವನ ಊರಿಗೋ ಬೆಂಗಳೂರಿಗೋ ವಿಧಾನಸೌಧಕ್ಕೋ ಮಂತ್ರಿ ಅಲ್ಲ ರಾಜ್ಯದ ಜನರಿಗೆ ಅವರು ಮಂತ್ರಿ ಆಗಿರ್ತಾರೆ ಮಲೆನಾಡಿನ ಪರಿಚಯ ಇಲ್ಲದೆ ಇದ್ದರೆ ನಮ್ಮ ಕಾನೂರು ಕೋಟೆನೋ ಅಥವಾ ನಾಗವಳ್ಳಿ ಕೋಗಾರು ತುಂಬ್ರಿ ಸಿಗಂಧೂರು ಮಧ್ಯೆ ಅಲ್ಲೆಲ್ಲ ಹಳ್ಳಿಗಳಿದ್ದಾವೆ ಕುಗ್ರಾಮ್ಗಳು ತೀರ್ಥಹಳ್ಳಿಲೂ ಇದ್ದಾವೆ ಆನೆ ಮನೆ ಎಲ್ಲ ಇಲ್ಲಿ ಪುರದಾಳ ಹತ್ರ ಸಾಯಿಸ್ತು ಪುರದಾಳಿಗೆ ಬರಲಿ ಇಲ್ಲ ಕಾನೂರಿಗೆ ಬರಲಿ ಇಲ್ಲಾಂದರೆ ಚಿಕ್ಕಮಗಳೂರಿನ ಯಾವ್ದಾದ್ರು ಪ್ರದೇಶಗಳಿಗೆ ಹೋಗಲಿ ನಮ್ಮ ಜಿಲ್ಲೆಗಂತೂ ಅವ್ರು ಬರಲೇಬೇಕು ಯಾಕಂದ್ರೆ ಈಗ ಅಲ್ಲಿ ಕರೂರು ಬಾರಂಗಿ ಹೋಬಳಿ ಅಂತ ಇದೆ ಸಿಗಂಧೂರಿಂದ ಮುಂದೆ ನೀವು ಎಲ್ಲ ಕೆಲವ್ರು ನೋಡಿದ್ರಿ ಕೆಲವ್ರು ನೋಡಿಲ್ಲ ಈ ಟೈಮಲ್ಲಿ ಮಳೆ ಜಾಸ್ತಿಯಾಗಿ ಉಂಬಳ ಎಲ್ಲ ಮೈಗೆ ಹಚ್ಕ ಹತ್ಕತ್ತವು ಪೂರ್ತಿ ರಕ್ತ ಇರ್ತವೆ ಈ ನಮ್ಮ ಅರಣ್ಯ ಮಂತ್ರಿಗೆ ಮಲೆನಾಡಿನ ಸಮಸ್ಯೆ ಪರಿಚಯ ಅಂದ್ರೆ ಇವನಿಗೆ ಉಂಬಳ ಮೈ ತುಂಬಾ ಬಿಡಬೇಕು ಅಲ್ಲಿ ಇವರು ವಾಸ ಇರಬೇಕು ಗ್ರಾಮ ವಾಸ್ತವ್ಯ ಮಾಡಬೇಕು ನಮ್ಮ ಮಲೆನಾಡಿನ ಜನರ ಕಷ್ಟ ಎಷ್ಟು ವರ್ಷದಿಂದ ನೂರಾರು ವರ್ಷದಿಂದ ಬದುಕಿದ್ದಾರೆ ತಂದೆ ಅಜ್ಜಿನ ಕಾಲದಿಂದ ಬದುಕಿದ್ದಾರೆ ಇವಾಗ ಹೋಗಿ ಸೇರಿದವರಲ್ಲ ಅಲ್ಲಿ ಮಂಗನ್ ಕಾಟ ಬೆಳೆ ಪೂರ್ತಿ ನಾಶ ಮಾಡಿದೆ ಹ ಅಲ್ಲಿ ಕಾಡು ಕೋಣದ ಕಾಟ ಕಾಡು ಹಂದಿ ಕಾಟ ಅದರ ನಡುವೆ ಬದುಕೊಂಡು ಪರಿಸರನೂ ಕಾಪಾಡ್ಕೊಂಡು ಚೆನ್ನಾಗಿ ಇವತ್ತು ಅರಣ್ಯನೂ ಉಳಿಸ್ಕೊಂಡು ಇವತ್ತು ಜೀವನ ಮಾಡ್ತಿದ್ದಾರೆ ಅದರ ಪರಿಚಯ ಇವತ್ತು ಏನಾದ್ರು ಸ್ವಲ್ಪ ಮಾಹಿತಿ ಅರಣ್ಯ ಮಂತ್ರಿಗಳಿಗಿದ್ರೆ ಅರಣ್ಯ ಮಂತ್ರಿ ಹಿಂಗೆ ಮಾತಾಡ್ತಿರಲಿಲ್ಲ